ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ, ಇನ್ನು ಕನ್ಸೀವ್ ಆದಾಗ thyroid ಸಮಸ್ಯೆ ಇರುತ್ತೆ, ಡೆಲಿವರಿ ಆದ ನಂತರದಲ್ಲಿ thyroid ಸಮಸ್ಯೆ ಇರೋದಿಲ್ಲ ಅಂತ ಹೇಳ್ತಾರೆ. ಏನಿದು ರೀಸನ್ ಯಾಕೆ ಅಂತ?
ಇವಾಗ thyroid ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ thyroid problems ಯಾಕೆ ಬರುತ್ತೆ ಅಂದರೆ, ನಮ್ಮದು ಬಾಡಿಯಲ್ಲಿ ಫಿಮೇಲ್ ಹಾರ್ಮೋನ್ಸ್ ಅಥವಾ ಎಫ್ ಎಸ್ ಎಚ್ ಅಂತ, ಎಲ್ ಎಚ್ ಅಂತ ಹಾರ್ಮೋನ್ಸ್ ಎಲ್ಲ ಇರುತ್ತೆ. ಸೊ ಈ ಒಂದು ಹಾರ್ಮೋನ್ಸದು ಎಫೆಕ್ಟ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ.
Okay
ಆಮೇಲೆ ಏನಂದರೆ, ನಾವು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಬಾಡಿಯಲ್ಲಿ ಎಚ್ ಸಿ ಜಿ ಅಂದರೆ ಹ್ಯೂಮನ್ ಗೊನಾಡೋಟ್ರೋಪಿಕ್ ಹಾರ್ಮೋನ್ಸ್ ಅಂತ ಒಂದು ಬರುತ್ತೆ. ಸೊ ಈ ಒಂದು ಹಾರ್ಮೋನ್ ಬಂದು ಅದ್ರದ್ದು ಎಫೆಕ್ಟ್ ನಮ್ಮದು thyroid ಗ್ಲ್ಯಾಂಡ್ ಮೇಲೆ ಇರುತ್ತೆ. ಸೊ ಈ ಒಂದು ಗ್ಲ್ಯಾಂಡ್ ಮೇಲೆ ಈ ಎಫೆಕ್ಟ್ ಇದ್ದಾಗ ಸ್ವಲ್ಪ ಜಾಸ್ತಿ ಆಗಿ ಹಾರ್ಮೋನ್ಸ್ದ ಪ್ರೊಡಕ್ಷನ್ಸ್ನ ನಾವು ಕಾಣ್ಬೋದು. ಸೊ ಫಸ್ಟು ತ್ರೀ ಮಂತ್ಸ್ ಅಂದರೆ ಫಸ್ಟು ಟ್ರೈಮಸ್ಟರಲ್ಲಿ ನಾವು ಈ ರೀತಿ ಇರುವ ಕಂಡೀಷನ್ನ ಕಾಣ್ಬೋದು. ಸೊ ಅದಕ್ಕೆ ಪ್ರಾಪರ್ ಆಗಿರುವ ಅನಲೈಸ್ ಮಾಡಬೇಕು. ಯಾಕೆ ಅಂದರೆ ಈ ಒಂದು ಪರ್ಟಿಕ್ಯುಲರ್ ಎಚ್ ಸಿ ಜಿ ಹಾರ್ಮೋನಿಂದ ಹೀಗೆ thyroid ಗ್ರಂಥಿ ಮೇಲೆ ಇರೋ ಎಫೆಕ್ಟಿಂದ ಹಾರ್ಮೋನ್ದು ಉತ್ಪತ್ತಿ ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ಪ್ರಾಪರ್ ಆಗಿರುವ ನೀಡಲ್ಲಿ ಅಂದರೆ ಪ್ರಾಪರ್ ಆಗಿರೋ ಕೇರ್ ಕೊಟ್ಟರೆ ಈ ಒಂದು ಹಾರ್ಮೋನ್ದ ಪ್ರೊಡಕ್ಷನನ್ನು ನಾವು ಕಂಟ್ರೋಲ್ ಮಾಡ್ತಾ ಹೋಗ್ಬೋದು.
okay
ಆಮೇಲೆ ಏನಂದರೆ ಆ ಪೋಸ್ಟ್ ತ್ರೀ ಮಂತ್ ಅಂದರೆ ಫಸ್ಟ್ ಟ್ರೈಮಸ್ಟರಿಂದ ಸೆಕೆಂಡ್ ಥರ್ಡ್ ಟ್ರೈಮಸ್ಟರಲ್ಲಿ ನಿಮಗೆ thyroid ಹಾರ್ಮೋನ್ ಹಾಗೇನೆ ಕಂಟಿನ್ಯೂ ಆಗ್ತಾ ಇದೆ ಅಂದರೆ ಅದಕ್ಕೆ ಪ್ರಾಪರ್ ಆಗಿರುವ treatment ನ ನಾವು ಶುರು ಮಾಡಬೇಕಾಗತ್ತೆ.
ಓಕೆ
ಯಾಕೆ ಅಂದರೆ ಈ ಹಾರ್ಮೋನ್ಸ್ದು ಪ್ರೊಡಕ್ಷನ್ ಇನ್ನೂ ಜಾಸ್ತಿ ಆಗಿ ಅಂದರೆ ಕಾಣಿಸ್ತಾ ಅಂದರೆ over active hyper thyroid condition ಕಾಣ್ತಾ ಹೋದರೆ ಅದು ನಿಮ್ಮದು ಬೇಬಿಗೆ ಎಫೆಕ್ಟ್ ಆಗುತ್ತೆ. ಜೊತೆಯಲ್ಲಿ ಸ್ಪಾಂಟೇನಿಯಸ್ ಅಬೋರ್ಷನ್ ಆಗಲಿಕ್ಕೆ ಇರುತ್ತೆ. ಆಮೇಲೆ ಹೊಟ್ಟೆಯಲ್ಲಿ ಬೇಬಿದು ಗ್ರೋತ್ ಬಂದು ತುಂಬ ಲಿಮಿಟೆಡ್ ಆಗುತ್ತೆ. ಅಂದರೆ ಏನು ಹೇಳೋದು, ಗ್ರೋತ್ ಬಂದು ಕನ್ ತುಂಬ ಚಿಕ್ಕದಾಗಿ ಅಂದರೆ gestational ಏಜಿಗೆ ನೋಡಿದರೆ ಅವರದ್ದು ಬೇಬಿ ಗ್ರೋತ್ ಬಂದು ಅದರಿಂದ ಚಿಕ್ಕದಾಗಿರುತ್ತೆ.
okay
ಆಮೇಲೆ ಕೆಲವು ಟೈಮ್ ಏನಾಗುತ್ತೆ, ಸ್ಕಳ್ ಅಂದರೆ ಸ್ಕಳ್ಳದು ಗ್ರೋತ್ ಬಂದು ಕಂಟ್ರೋಲ್ ಆಗ ಅಂದರೆ ವೆಲ್ ಡೆವಲಪ್ ಆಗಲ್ಲ. ಸೊ ಹಾಗೆ ಇದ್ದಾಗ ಸ್ಕಳ್ ಸ್ಕಾಳ್ ಸ್ಕಳ್ಳಲ್ಲಿ ಕೂಡ ಆ ರೀತಿ ಇರೋ ಚೇಂಜಸ್ನ ನಾವು ಕಾಣಿಸುತ್ತೆ. ಕೆಲವು ಟೈಮಲ್ಲಿ ಲೋ ಬರ್ತ್ ವೆಯ್ಟ್ ಬೇಬೀಸ್ ಬರುತ್ತೆ. ಮತ್ತು ಟರ್ಮ್ ಇದ್ದಾಗ ಟರ್ಮ್ಗೆ ಮುಂಚೆ ಅಂದರೆ ಎಲ್ ಜಿ ಅಂತ ಹೇಳೋದು ನಮ್ಮದು ಗ್ರೋತು ಕಂಪ್ಲೀಟ್ ಆಗಲಿಕ್ಕೆ ಮುಂಚೆ ಲೋ ಬರ್ತ್ ವೆಯ್ಟ್ ಬೇಬೀಸ್ನ ನಾವು ಬರ್ಬೋದು. ಅಂದರೆ I U G R ಅಂತ ಹೇಳ್ತೀನಿ, intra uterine growth retarded babies ಅಂತ. ಸೊ ಆ ರೀತಿ ಕೂಡ ನಾವು ಈ ರೀತಿ ಥೈರಾಯ್ಡ್ದ ಹಾರ್ಮೋನ್ ಪ್ರೊಡಕ್ಷನ್ ಜಾಸ್ತಿ ಇದ್ದಾಗ ನಾವು ಕಾಣ್ಬೋದು.
ಓಕೆ ಡಾಕ್ಟರ್, ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ thyroid ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you doctor, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.